ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆದೀಶ್ವರ್ ಕಾಮತ್ ಹಾಗೂ ಭಾಗ್ಯ ನಡುವಣ ಎಪಿಸೋಡ್ ದಿನದಿಂದ ದಿನಕ್ಕೆ ರೋಚಕತೆ ಸೃಷ್ಟಿಸ್ತಾ ಇದೆ. ಆದಿಯ ದೊಡ್ಡ ಪ್ರಾಜೆಕ್ಟ್ ಒಂದು ಭಾಗ್ಯಾಳ ಕೃಪೆಯಿಂದ ಪುನಃ ಸಿಕ್ಕಿದ ಕಾರಣ ಆಕೆಗೆ 25 ಲಕ್ಷ ರೂಪಾಯಿ ಗಿಫ್ಟ್ ನೀಡೋದಕ್ಕೆ ಆದಿ ಮುಂದಾಗಿದ್ದ. ಅದರಂತೆ ಆದಿಯ ಹಣವನ್ನು ಭಾಗ್ಯಗೆ ನೀಡಿದ್ದಾನೆ. ಆದರೆ ಸ್ವಾಭಿಮಾನಿ ಭಾಗ್ಯಗೆ ಈ ಹಣ ಭಾರವಾಗಿದೆ. ಹೀಗಾಗಿ ಅದನ್ನು ಕೊಡೋದಕ್ಕೆ ಆದಿ ಆಫೀಸ್ಗೆ ಬಂದಿದ್ದಾಳೆ. ಇಲ್ಲಿ ಇವರಿಬ್ಬರ ಮಧ್ಯೆ ಸಣ್ಣ ಜಗಳ ನಡೆದಿದ್ದು, ಆದೀಶ್ವರ್ ನಾನು ಒಂದು ವಾರ ನಿಮ್ಮಂತೆ ಮಿಡಲ್ ಕ್ಲಾಸ್ನಲ್ಲಿ ಜೀವನ ಮಾಡ್ತೇನೆ ಅಂತ ಚಾಲೆಂಜ್ ಹಾಕಿದ್ದಾನೆ. ಹಿಂದಿನ ಎಪಿಸೋಡ್ನಲ್ಲಿ ಭಾಗ್ಯಗೆ ಆದೀಶ್ವರ್ ಬರೋಬ್ಬರಿ 25 ಲಕ್ಷ ರೂಪಾಯಿ ಹಣವನ್ನು ಉಡುಗೊರೆಯಾಗಿ ನೀಡಿದ್ದ. ಆಗಲೇ ಭಾಗ್ಯ ಇದನ್ನು ತಿರಸ್ಕರಿಸಿದ್ಲು. ನನಗೆ ಈ ದುಡ್ಡು ಬೇಡವೇ ಬೇಡ, ನಾನು ಆ ಫೈಲ್ ಕೊಟ್ಟು ಮಾಡಿದ ಸಹಾಯಕ್ಕೆ ಒಂದು ಅರ್ಥ ಬರಬೇಕು ಅಂದ್ರೆ ಈ ಹಣವನ್ನು ನೀವೇ ಪುನಃ ತೆಗೆದುಕೊಳ್ಬೇಕು, ಇದು ನಾವು ಸಂಪಾದಿಸಿದ ಹಣವಲ್ಲ, ಇದನ್ನು ನಾವು ಉಪಯೋಗಿಸಬಾರದು, ಇದು ನಮಗೆ ದಕ್ಕಲ್ಲ ಅಂತ ಹೇಳಿದ್ದಾಳೆ. ಮನೆಯವರೆಲ್ಲ ಎಷ್ಟೇ ಕನ್ವಿನ್ಸ್ ಮಾಡಿದ್ರೂ ಭಾಗ್ಯ ಆ ಹಣವನ್ನು ತೆಗೆದುಕೊಳ್ಳೋದಕ್ಕೆ ರೆಡಿ ಇಲ್ಲ. ಉಡುಗೊರೆ ಯಾವತ್ತೂ ಮನಸ್ಸಿಗೆ ಖುಷಿಯಾಗೋ ರೀತಿ ಇರಬೇಕು, ಭಾರ ಆಗೋ ರೀತಿ ಇರಬಾರ್ದು ಅಂತ ಹೇಳಿದ್ದಾಳೆ. ಹೀಗಾಗಿ ಭಾಗ್ಯ ಮೊದಲಿಗೆ ಆ ಹಣವನ್ನು ತೆಗೆದುಕೊಂಡು ನೇರವಾಗಿ ಆದೀಶ್ವರ್ ಮನೆಗೆ ತೆರಳಿದ್ದಾಳೆ. ಮನೆಯ ಹೊರಗೆ ನಿಂತು ಆದಿಗೆ ಕಾಲ್ ಮಾಡಿ, ಸ್ವಲ್ಪ ಮನೆಯಿಂದ ಹೊರಗೆ ಬರ್ತೀರಾ, ನಾನು ಇಲ್ಲೇ ಹೊರಗೆ ನಿಮಗೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆದಿ ಹೊರ ಬಂದೊಡನೆ ನೀವು ನನಗೆ ವಾಪಸ್ ಹಣ ಕೊಡಲು ಬಂದಿದ್ರೆ ನಾನು ನಿಮ್ಮ ಹತ್ರ ಬರೋದೇ ಇಲ್ಲ ಅಂತ ಅಂದಿದ್ದಾನೆ. ದಯವಿಟ್ಟು ಈ ಹಣವನ್ನು ಪುನಃ ತೆಗೆದುಕೊಳ್ಳಿ, ನೀವಿದನ್ನ ನನಗೆ ಕೊಟ್ಟಾಗ್ನಿಂದ ಇದು ಉಡುಗೊರೆ ಅನಿಸ್ತಾ ಇಲ್ಲ, ಹೊರೆ ಅನಿಸ್ತಾ ಇದೆ ಅಂತ ಭಾಗ್ಯ ಹೇಳಿದ್ದಾಳೆ. ಸರಿ, ನಾನು ಈ ದುಡ್ಡನ್ನು ವಾಪಸ್ ತೆಗೆದುಕೊಳ್ತೇನೆ, ಆದ್ರೆ ಒಂದು ಕಂಡೀಷನ್, ನೀವು ನಮ್ಮ ಕಂಪನಿಯ ಬಿಸ್ನೆಸ್ ಪಾರ್ಟ್ನರ್ ಆಗಬೇಕು ಅಂತ ಹೇಳಿದ್ದಾನೆ ಆದಿ. ಒಂದು ದುಡ್ಡು ಇಟ್ಕೊಳ್ಳಿ ಅಥವಾ ಬಿಸ್ನೆಸ್ ಪಾರ್ಟ್ನರ್ ಆಗಿ, ಎರಡೇ ಆಯ್ಕೆ ಇರೋದು ಅಂತ ಹೇಳಿದ್ದಾನೆ. ಅಲ್ಲದೆ ಬಿಸ್ನೆಸ್ ಪಾರ್ಟ್ನರ್ ಆದ್ರೆ ಜಾಸ್ತಿ ಹಣ ಬರಲ್ಲ, ವರ್ಷಕ್ಕೆ 10 ಲಕ್ಷ ಅಥವಾ ಕೋಟಿ ಬರಬಹುದು ಎಂದಿದ್ದಾನೆ. ಇದನ್ನು ಕೇಳಿ ಭಾಗ್ಯಗೆ ಮತ್ತೆ ಶಾಕ್ ಆಗಿದೆ. ಇವೆರಡರಲ್ಲಿ ನಿಮ್ಮ ಆಯ್ಕೆ ಯಾವುದು ಅಂತ ಹೇಳಿ ಅಂತ ಆದಿ ಹೊರಟು ಆಫೀಸ್ಗೆ ಹೋಗಿದ್ದಾನೆ. ಈಗ ಭಾಗ್ಯ ಮತ್ತಷ್ಟು ಇಕ್ಕಟ್ಟಿಗೆ ಸಿಲುಕಿಕೊಂಡಿದ್ದಾಳೆ. ಬಳಿಕ ನೇರವಾಗಿ ಆದೀಶ್ವರ್ ಆಫೀಸ್ಗೆ ತೆರಳಿದ ಭಾಗ್ಯ, ಈ ದುಡ್ಡು ಎಷ್ಟು ಭಾರ ಆಗ್ತಿದೆ ಗೊತ್ತಾ, ನಮ್ಮಂತ ಮಿಡಲ್ ಕ್ಲಾಸ್ ವ್ಯಕ್ತಿಗಳಿಗೆ ಇಷ್ಟೊಂದು ದುಡ್ಡು ಬಂದಾಗ ಅದ್ರ ಭಾರ ಅಂತಾನೆ ಅನಿಸುತ್ತೆ ಅಂತ ಅಂದಿದ್ದಾಳೆ. ಆಗ ಆದೀಶ್ವರ್, ದುಡ್ಡು ಭಾರ ಎನ್ನುತ್ತಿರುವ ಮೊದಲ ವ್ಯಕ್ತಿ ನೀವೇ ಇರಬೇಕು, ಆಗಿದ್ದು ಆಗ್ಲಿ, ಒಂದು ವಾರ ನಾನು ನಿಮ್ಮ ಥರ ಜೀವನ ಮಾಡಿ ನೋಡ್ತೇನೆ ಅಂತ ಭಾಗ್ಯಗೆ ಚಾಲೆಂಜ್ ಹಾಕಿರೋದು ಹೊಸ ಪ್ರೋಮೋದಲ್ಲಿ ತೋರಿಸಲಾಗಿದೆ. ಸದ್ಯ ಆದೀಶ್ವರ್ ಈ ಹಣವನ್ನ ತೆಗೆದುಕೊಂಡಿದ್ದಾನ, ಒಂದು ವಾರ ಆದಿ ಮಿಡಲ್ ಕ್ಲಾಸ್ ಜೀವನ ಹೇಗೆ ನಡೆಸ್ತಾನೆ ಅನ್ನೋದೆಲ್ಲ ಮುಂದಿನ ಎಪಿಸೋಡ್ನಲ್ಲಿ ನೋಡ್ಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.